ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿ ನಡೆಸುತ್ತಾನೆಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಇಂದು ನೀನು ನಿನ್ನ ಜೀವನದಲ್ಲಿ ಬಹು ನಿರಾಶೆಯಿಂದಿದ್ದೀಯಾ? ಆ ನಿರಾಶೆಗೆ ಕಾರಣ ನಿನ್ನ ಬೀಳುವಿಕೆ ಆಗಿದೆಯಾ? ಒಂದು ದಿನದಲ್ಲಿ ಉತ್ತಮವಾಗಿ ಪ್ರಾರ್ಥಿಸುವಂತ ನೀನು ಇಂದು ಪ್ರಾರ್ಥನೆ ಇಲ್ಲದೆ ಬದುಕ್ತಾ ಇದೆಯಾ? ಒಂದು ದಿನದಲ್ಲಿ ನಂಬಿಕೆ ಭಕ್ತಿಯಲ್ಲಿ ಮುಂಚೂಣಿಯಲ್ಲಿದ್ದಂಥ ನೀನು ಇವತ್ತು ಇವ್ಯಾವೂ ಇಲ್ಲದೆ ಬದುಕ್ತಾ ಇದೆಯಾ? ಒಂದಿನ ಆಶೀರ್ವಾದದಲ್ಲಿ ನಂಬಿಕೆಯಲ್ಲಿ ಬಲವಾಗಿದ್ದಂಥ ನೀನು ಇಂದು ಇವ್ಯಾವ ವಿಷಯಗಳಿಲ್ಲದೆ ಬಿದ್ದಂಥ ಪರಿಸ್ಥಿತಿಯಲ್ಲಿ ಇದೆಯಾ? ಇಂಥ ಸ್ಥಿತಿಯಲ್ಲಿ ನೀನಿರೋದಾದ್ರೆ ಪ್ರಿಯ ದೇವ ಮಗುವೆ, ಈ ವಾಕ್ಯ ನಿನಗೆ ಆಗಿರ್ತದೆ. ಹಾಗಾಗಿ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನು ನೀವು ಕಾದುಕೊಳ್ಳಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಆದಿಕಾಂಡ ಪುಸ್ತಕ ಹನ್ನೆರಡನೇ ಅಧ್ಯಾಯದ ಐದನೇ ವಚನದಲ್ಲಿ ಅಬ್ರಹಾಮನು ಹಾರಾನ್ ಅಥವಾ ಊರೆಂಬ ಊರಲ್ಲಿ ಆತನು ಸಂಪಾದಿಸಿದ ಸಂಪತ್ತನ್ನು ತಕ್ಕೊಂಡು ಕಾನಾನ್ಗೆ ಬರೋದನ್ನ ನಾವು ನೋಡ್ತೇವೆ. ಹಾಗೆ ಆದಿಕಾಂಡ ಪುಸ್ತಕ ಹದಿಮೂರನೇ ಅಧ್ಯಾಯದ ಎರಡನೇ ವಚನದಲ್ಲಿ ಅಬ್ರಹಾಮನು ಧನವಂತನು ಅಥವಾ ಶ್ರೀಮಂತನಾದನು ಎಂಬುದಾಗಿ ನಾವು ನೋಡ್ತೇವೆ. ಹಾಗೆ ನಾವು ಆದಿಕಾಂಡ ಪುಸ್ತಕ ಇಪ್ಪತ್ತ ಮೂರನೇ ಅಧ್ಯಾಯದ ಐದನೇ ವಚನದಲ್ಲಿ ಅಬ್ರಹಾಮನು ಫಿಲಿಷ್ಟಿಯರಿಗೆ ಪ್ರಭುವಿನ ಹಾಗೆ, ಅಂದ್ರೆ ಮಹಾಪ್ರಭುವಿನ ಹಾಗೆ ಆಗಿದ್ನು ಇದ್ನು ಎಂಬುದಾಗಿ ನಾವು ನೋಡ್ತೇವೆ. ಹಾಗೆ ನಾವು ನೋಡುವಾಗ ಆದಿಕಾಂಡ ಪುಸ್ತಕ ಇಪ್ಪತ್ತ ಆರನೇ ಅಧ್ಯಾಯದ ಹನ್ನೆರಡನೇ ವಚನದಿಂದ ನಾವು ನೋಡುವಾಗ ಇಸಾಕನು ಶ್ರೀಮಂತನಾಗಿರೋದನ್ನ ನಾವು ನೋಡ್ತೇವೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಅಬ್ರಹಾಮನು ಶ್ರೀಮಂತನಾಗಿದ್ನು, ಇಸಾಕನು ಶ್ರೀಮಂತನಾಗಿದ್ನು. ಈಗ ಯಾಕೋಬನೇನ್ ಮಾಡ್ತಾರಪ್ಪ ಅಂದ್ರೆ ಅವನ ಮಾಮನ ಊರಿಗೆ ಹೋಗಿ, ಖಾರಾನ್ಗೆ ಹೋಗಿ ಅಲ್ಲಿ ಅವನೇನ್ ಮಾಡ್ತಾನೆ, ತಾನು ಸಂಪಾದಿಸಿದ್ದನ್ನ ತಕ್ಕೊಂಡು ಆದಿಕಾಂಡ ಮೂವತ್ತ ಒಂದನೇ ಅಧ್ಯಾಯದಲ್ಲಿ ತಿರುಗಿ ಬರ್ತಾನೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಯಾಕೋಬನು ಬಂದ ತರುವಾಯ ಇಸಾಕನಿಗಿದ್ದಂತ ಆ ಒಂದು ಸೊತ್ತಲ್ಲಿ ಅಥವಾ ಆ ಸಂಪಾದನೆಯಲ್ಲಿ, ಆ ಒಂದು ಸಂಪತ್ತಿನಲ್ಲಿ ಯಾಕೋಬನಿಗೂ ಸಹ ಪಾಲು ಸಿಕ್ಕಿರ್ಬೋದು. ಜಾಗ್ರತೆ ಕೇಳಿಸ್ಕೊಳ್ರಿ, ಅಬ್ರಹಾಮನು ಶ್ರೀಮಂತ, ಇಸಾಕನು ಶ್ರೀಮಂತ, ಯಾಕೋಬನು ಶ್ರೀಮಂತ. ಇದರ ನಂತರದಲ್ಲಿ ಯಾಕೋಬನು ಆ ಒಂದು ಕಾನಾನ್ ದೇಶದಲ್ಲಿ ಸಾಕಷ್ಟು ವಿಷಯಗಳನ್ನ ಅವನು ಸಹ ಸಂಪಾದನೆ ಮಾಡಿಕೊಂಡು ಅದನ್ನ ತಕೊಂಡು ಐಗುಪ್ತ ದೇಶಕ್ಕೆ ಹೋಗ್ತಾನೆ. ನಾವು ಆ ವಾಕ್ಯ ಭಾಗವನ್ನ ಆದಿಕಾಂಡ ಪುಸ್ತಕ ನಲವತ್ತ ಆರನೇ ಅಧ್ಯಾಯದ ಆರನೇ ವಚನದಲ್ಲಿ ನಾವು ನೋಡ್ಬೋದು. ಜಾಗ್ರತೆ ಕೇಳಿಸ್ಕೊಳ್ರಿ. ಅಬ್ರಹಾಮನು ಶ್ರೀಮಂತ, ಇಸಾಕನು ಶ್ರೀಮಂತ, ಯಾಕೋಬನು ಶ್ರೀಮಂತ. ಅವರ ಸ್ವತ್ತನ್ನ ಸಂಪತ್ತನ್ನ ತಕ್ಕೊಂಡು ಐಗುಪ್ತ ದೇಶದಲ್ಲಿರುವಂತ ಗೋಶಾನ್ ಎಂಬ ಸ್ಥಳದಲ್ಲಿ ಅವ್ರು ಹೋಗಿ ವಾಸ ಮಾಡ್ತಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋ ವಿಷಯವನ್ನು ಜಾಗ್ರತೆ ಕೇಳಿಸ್ಕೊಳ್ರಿ, ನಾನೇನು ಹೇಳಲಿಕ್ಕೆ ಬರ್ತಾ ಇದ್ದೇನೆ. ಆದ್ರೆ ಇಂಥ ವ್ಯಕ್ತಿಗಳು ಐಗುಪ್ತ ದೇಶದಲ್ಲಿ ದಾಸರಾಗಿ ಮಾಡಲ್ಪಟ್ರು. ಇಂಥ ಜನರು ದಾಸರಾಗಿ ಮಾಡಲ್ಪಟ್ರು ಅಂದ್ರೆ ಶ್ರೇಷ್ಠರಾಗಿದ್ದಂಥ ಈ ಜನರು, ಇಸ್ರಾಯೇಲ್ ಜನರು ದಾಸರಾಗಿ ಮಾಡಲ್ಪಟ್ರು. ವಿಮೋಚನ ಕಾಂಡ ಎರಡನೇ ಅಧ್ಯಾಯದ ಇಪ್ಪತ್ತ್ ಮೂರನೇ ವಚನದಲ್ಲಿ ಹೀಗೆ ಹೇಳ್ತದೆ, ದಾಸತ್ವದ ಕೂಗು ನರಳಾಟ ಎಂಬುದಾಗಿ ಬರೆಯಲ್ಪಟ್ಟದೆ. ಹಾಗಾದ್ರೆ ಅಬ್ರಹಾಮನು ಶ್ರೀಮಂತ, ಇಸಾಕನು ಶ್ರೀಮಂತ, ಯಾಕೋಬನು ಶ್ರೀಮಂತ. ಆ ಶ್ರೀಮಂತಿಕೆ ಐಗುಪ್ತ ದೇಶಕ್ಕೆ ಹೋಯ್ತು. ಆದ್ರೆ ಅಂತ ಶ್ರೇಷ್ಠರಾದಂತ ಅವರು ಇಸ್ರಾಯೇಲ್ ಜನಾಂಗ ದಾಸರಾಗಿ ಮಾಡಲ್ಪಟ್ರು ಅಂದ್ರೆ ನೀನೇನ್ ಅಂದ್ಕೊಳ್ತೀಯ? ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೊ. ಲೋಕದಲ್ಲಿ ತೊಂಬತ್ತೊಂಬತ್ತು ಶೇಕಡ ಜನರು ಬಿದ್ದು ಹೋಗಿರ್ತಾರಲ್ಲ, ಅವರನ್ನ ಬೀಳುವಿಕೆಗೆ ನಡೆಸುವಂತವ್ರು ಯಾರು ಗೊತ್ತಾ? ಸೈತಾನನು. ಸೈತಾನನು ಶ್ರೇಷ್ಠರನ್ನ ಕನಿಷ್ಠವಾದಂತ ದಾಸತ್ವಕ್ಕೆ ನಡೆಸಿ ಬಿಡ್ತಾನೆ. ಯಾಕಂದ್ರೆ ಇಸ್ರಾಯೇಲರನ್ನ ದಾಸತ್ವಕ್ಕೆ ನಡೆಸುವಂತ ಮಾಸ್ಟರ್ ಮೈಂಡ್ ಯಾರ್ದಪ್ಪ ಅಂದ್ರೆ ಸೈತಾನ್ದು. ಆ ಮಾಸ್ಟರ್ ಮೈಂಡ್ ಅನ್ನ ಕಾರ್ಯರೂಪಕ್ಕೆ ತಂದಿದ್ದು ಯಾರಪ್ಪ ಅಂದ್ರೆ ಐಗುಪ್ತ ದೇಶದ ಫರೋಹನು. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ಮೇ ಬಿ ನೀನಿಂತ ದೊಡ್ಡ ಸ್ಥಿತಿಯಿಂದ ದಾಸತ್ವಕ್ಕೆ ತಿರುಗಿರ್ಬೋದು, ನೀನಿಂತ ಮಹಾ ಸ್ಥಿತಿಯಿಂದ ದಾಸತ್ವಕ್ಕೆ ತಿರುಗಿರ್ಬೋದು. ಆದ್ರೆ ವಿಮೋಚನ ಕಾಂಡ ಮೂರನೇ ಅಧ್ಯಾಯದ ಏಳನೇ ವಚನ ಹೀಗೆ ಹೇಳ್ತದೆ, ಆಗ ಕರ್ತನು ಐಗುಪ್ತದಲ್ಲಿರುವ ನನ್ನ ಜನರ ವ್ಯಥೆಯನ್ನು ನಿಶ್ಚಯವಾಗಿ ಕಂಡಿದ್ದೇನೆ, ಬಿಟ್ಟಿ ಕೆಲಸ ಮಾಡಿಸುವವರ ವಿಷಯದಲ್ಲಿ ಅವರು ಇಟ್ಟ ಮೊರೆಯು ನನಗೆ ಕೇಳಿಸಿತು, ಅವರ ದುಃಖವನ್ನು ಬಲ್ಲೆನು. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ದೇವರು ಕಂಡಿದ್ದಾನಂತೆ, ದೇವರು ಕೇಳಿದ್ದಾನಂತೆ, ದೇವರು ಬಲ್ಲನಂತೆ. ಹಾಗಾದ್ರೆ ನಿನ್ನ ಬೀಳುವಿಕೆ ಆತನು ಬಲ್ಲವನಾಗಿದ್ದಾನೆ. ಪ್ರಿಯ ದೇವ ಮಗುವೇ, ಸೈತಾನನ ಬೀಳಿಸುವಿಕೆಯನ್ನ ದೇವರು ಬಲ್ಲವನಾಗಿದ್ದಾನೆ. ಹಾಗೆಯೇ ಸೈತಾನನು ಯಾರನ್ನೆಲ್ಲ ಬೀಳಿಸ್ತಾನೋ ಅದನ್ನು ಸಹ ದೇವರು ಬಲ್ಲವನಾಗಿದ್ದಾನೆ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ಇಸ್ರಾಯೇಲರು ಇಂಥ ಶ್ರೇಷ್ಠವಾದಂಥ ಜೀವಿತದಿಂದ ದಾಸತ್ವಕ್ಕೆ ಜಾರಿ ಹೋದಾಗ ದೇವರ ವಾಕ್ಯ ಹೇಳ್ತದೆ, ವಿಮೋಚನ ಕಾಂಡ ಮೂರನೇ ಅಧ್ಯಾಯದ ಎಂಟನೇ ವಚನದಿಂದ ಹತ್ತನೇ ವಚನ ತನಕ ದೇವರು ಹೇಳ್ತಾನೆ, ದಾಸರಿಗೆ ನಾನು ಶ್ರೇಷ್ಠವಾದ ಜೀವಿತವನ್ನ ಕೊಡ್ಲಿಕ್ಕೆ ತೆಗೆದುಕೊಂಡು ಹೋಗ್ತೇನೆ ಎಂಬುದಾಗಿ. ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ, ನಾನು ಇವರನ್ನ ಬಿಡಿಸ್ತೀನಿ ಎಂಬುದಾಗಿ ದೇವರು ಬಂದು. ಆಮೇಲೆ ನಾವು ನೋಡ್ತೇವೆ ಏನಪ್ಪಾ ಅಂದ್ರೆ, ವಿಮೋಚನ ಕಾಂಡ ಹನ್ನೆರಡನೇ ಅಧ್ಯಾಯದ ಇಪ್ಪತ್ತ ಒಂಬತ್ತನೇ ವಚನದಿಂದ ಮೂವತ್ತೊಂಬತ್ತನೇ ವಚನ ತನಕ ನಾವು ನೋಡುವಾಗ ದೇವರು ದಾಸತ್ವದಿಂದ ಬಿಡಿಸಿದ್ನು ಎಂಬುದಾಗಿ ನಾವು ನೋಡ್ತೇವೆ.
ಹಾಗೆ ಯೆಹೋಶುವನ ಗ್ರಂಥ ಒಂದನೇ ಅಧ್ಯಾಯಕ್ಕೆ ನಾವು ಹೋಗುವಾಗ ದೇವರು ಶ್ರೇಷ್ಠತೆಗೆ ಅಥವಾ ದಾಸರಿಗೆ ಶ್ರೇಷ್ಠವಾದ ಜೀವಿತಕ್ಕೆ ನಡೆಸೋದನ್ನ ನಾವು ನೋಡ್ತೇವೆ. ದೇವರು ಶ್ರೇಷ್ಠತೆಗೆ ನಡೆಸೋದನ್ನ ಯೆಹೋಶುವನ ಗ್ರಂಥ ಮೊದಲನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. ಪ್ರಿಯ ದೇವ ಮಗುವೆ, ಒಂದು ವೇಳೆ ಇಂದು ನೀನು ಬಿದ್ದಂತ ಸ್ಥಿತಿಲಿರುವುದಾದ್ರೆ, ನೀನು ಆತ್ಮಿಕವಾಗಿ, ನೀನು ಶಾರೀರಿಕವಾಗಿ ಆಶೀರ್ವಾದದಲ್ಲಿ ಎಲ್ಲಾ ಸಂಗತಿಗಳಲ್ಲಿ ಬಿದ್ದಿರುವುದಾದ್ರೆ, ನಾ ಹೇಳೋದನ್ನು ಜಾಗ್ರತೆ ಕೇಳಿಸ್ಕೋ, ನಾ ಹೇಳೋದನ್ನು ಜಾಗ್ರತೆ ಕೇಳಿಸ್ಕೋ. ನಿನ್ನ ಬೀಳುವಿಕೆ ಹಿಂದೆ ಯಾರಿದ್ದಾರಂತೇಳಿ ನೀನು ಸ್ಪಷ್ಟವಾಗಿ ನೀನು ತಿಳಿದುಕೋ. ಯಾಕಂದ್ರೆ ಜಾಗ್ರತೆ ಕೇಳಿಸ್ಕೋ, ದೇವರು ಸೈತಾನನ ಬೀಳುವಿಕೆಯನ್ನು ನೋಡಿದ್ದಾನೆ. ದೇವರು ಸೈತಾನನು ಯಾರನ್ನೆಲ್ಲ ಬೀಳಿಸ್ತಾನಂತೇಳಿ ನೋಡಿದ್ದಾನೆ. ದೇವರು ಸೈತಾನನು ಬೀಳಿಸುವುದಕ್ಕೋಸ್ಕರವಾಗಿ ಯಾರನ್ನೆಲ್ಲ ಉಪಯೋಗಿಸ್ತಾನೋ ಅದನ್ನು ಆತನು ತಿಳಿದವನಾಗಿದ್ದಾನೆ. ಹಾಗಾದ್ರೆ ನಿನ್ನ ಬೀಳುವಿಕೆಯನ್ನು ಆತನು ತಿಳಿದಿದ್ದಾನೆ, ನಿನ್ನ ಬೀಳುವಿಕೆಗೆ ಕಾರಣವಾದಂಥ ಜನರನ್ನು ಆತನು ತಿಳಿದಿದ್ದಾನೆ, ನಿನ್ನ ಬೀಳುವಿಕೆ ಕಾರಣವಾದಂಥ ಸೈತಾನನು ತಿಳಿದವನಾಗಿದ್ದಾನೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಸೈತಾನನು ಶ್ರೇಷ್ಠರನ್ನ ಕನಿಷ್ಠವಾದ ಸ್ಥಾನಕ್ಕೆ ತಗೊಂಡು ಬರ್ತಾನೆ, ದೇವರು ಕನಿಷ್ಠವಾದ ಸ್ಥಾನದಿಂದ ಶ್ರೇಷ್ಠ ಸ್ಥಾನಕ್ಕೆ ನಡೆಸ್ತಾನೆ. ಹಾಗಾದ್ರೆ ನೀನು ಇವತ್ತು ಬಿದ್ದು ಹೋಗಿದ್ಯಾ? ದೇವರ ಮಗುವೇ, ನೀನು ಬಿದ್ದು ಹೋಗಿದ್ಯಾ? ಸೈತಾನನ್ನ ಬೀಳಿಸಿದ್ದಾನ, ಸೈತಾನನ್ನ ತಳ್ಳಿದ್ದಾನ, ಸೈತಾನನ್ನ ತಳ್ಳಿ ಬಿಟ್ಬಿಟ್ಟಿದ್ದಾನ, ನೀನಿವತ್ತು ಎದ್ದೇಳದ ಹಾಗೆ ಮಾಡಿದ್ದಾನ. ಆದ್ರೆ ನಿನಗೊಂದು ಶುಭ ಸಂದೇಶ, ದೇವರು ನಿನ್ನ ಮೇಲೆತ್ತುತ್ತಾನೆ, ದೇವರು ನಿನ್ನ ಮೇಲೆತ್ತುತ್ತಾನೆ. ಮೇ ಬಿ ನೀನು ಇಂದು ಇನ್ನು ಪ್ರಾರಂಭದ ಹಂತದಲ್ಲಿದ್ದೇ ಬಿದ್ದು ಹೋಗಿರ್ಬೋದು. ಮೇ ಬಿ ನೀನು ಇವತ್ತು ಮಧ್ಯದಲ್ಲಿ, ಅಂದ್ರೆ ಸ್ವಲ್ಪ ದಿನಗಳ ಕಾಲ, ಸ್ವಲ್ಪ ಕಾಲ ನೀನು ಒಳ್ಳೆ ಉನ್ನತವಾದ ಸ್ಥಿತಿಗೆ ಹೋಗ್ಲಿಕ್ಕೆ ಪ್ರಯತ್ನ ಪಟ್ಟು ಬಿದ್ದು ಹೋಗಿರ್ಬೋದು. ಇಲ್ಲ ನೀನು ಉನ್ನತವಾದ ಸ್ಥಿತಿಗೆ ಹೋಗಿ ಬಿದ್ದು ಹೋಗಿರ್ಬೋದು. ಆದ್ರೆ ನಿಮಗೆ ಹೇಳುವಂತ ಒಂದು ಸುಂದರವಾದಂತ ಸುಮಧುರವಾದಂತ ಒಂದು ಶುಭ ಸಂದೇಶ ಏನಂದ್ರೆ, ದೇವರು ನಿನ್ನ ಮೇಲೆತ್ತುತ್ತಾನೆ. ದೇವರು ಮೇಲೆತ್ತಲಿಕ್ಕೆ ಸಮರ್ಥನಾಗಿದ್ದಾನೆ. ನಿನ್ನ ಬೀಳುವಿಕೆಗೆ ಸಾವಿರ ಕಾರಣ ಇರ್ಬೋದು, ನಿನ್ನ ಏಳುವಿಕೆಗೆ ದೇವರೊಬ್ಬನು ಸಾಕು. ನಿನ್ನ ಬೀಳುವಿಕೆಗೆ ಸಾಕಷ್ಟು ತಪ್ಪು ನಿರ್ಣಯಗಳಿರ್ಬೋದು, ಆದ್ರೆ ನಿನ್ನ ನಿನ್ನ ಏಳುವಿಕೆಗೆ ದೇವರೊಬ್ಬನು ಸಾಕು. ಹಾಗಾಗಿ ಪ್ರಿಯ ದೇವ ಮಗುವೆ, ಸೋಲಬೇಡ, ಜಾಗ್ರತೆ ಕೇಳಿಸ್ಕೋ. ಅಬ್ರಹಾಂ, ಇಸಾಕ್, ಯಾಕೋಬರಿಂದ ಬಂದಂತಹ ಸೊತ್ತಿನಿಂದ ಅವರು ಶ್ರೀಮಂತರಾಗಿ ಐಗುಪ್ತಕ್ಕೆ ಹೋದ್ರು. ಐಗುಪ್ತದಲ್ಲಿ ಹೋದಾಗ ಶ್ರೀಮಂತರ ಅಂತ ಇಸ್ರಾಯೇಲರು ದಾಸರಾಗಿ ಮಾರ್ಪಟ್ರು. ಆದ್ರೆ ದಾಸರಾಗಿ ಮಾರ್ಪಟ್ಟಂತ ಇಸ್ರಾಯೇಲರ್ನ ದೇವರು ಯಜಮಾನರಾಗ್ಲಿಕ್ಕೋಸ್ಕರವಾಗಿ ಕಾನಾನ್ಗೆ ನಡೆಸಿದ. ಹಾಗಾಗಿ ಜಾಗ್ರತೆ ಕೇಳಿಸ್ಕೋ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ನಿನ್ನ ಬಲ ಬಲಹೀನತೆಗಳನ್ನ ನಂಬೇಡ, ನಿನ್ನ ನಷ್ಟ ನಿನ್ನ ಶ್ರೇಷ್ಠತೆಗಳು ನಂಬಕ್ ಹೋಗ್ಬೇಡ, ನಿನ್ನ ಬಡತನ ಐಶ್ವರ್ಯವನ್ನು ನಂಬಕ್ ಹೋಗ್ಬೇಡ. ನಿನ್ನ ದೇವರನ್ನ ನಿನ್ನ ನಂಬು. ದೇವರು ಎಲ್ಲವನ್ನೂ ಮಾಡಬಲ್ಲ. ಸೈತಾನು ಮೇಲಿದ್ದವ್ರನ್ನ ಕೆಳಗ್ ತಕೊಂಡ್ ಬರ್ತಾನೆ, ದೇವರು ಕೆಳಗಿದ್ದವ್ರನ್ನ ಮೇಲೆ ತಕೊಂಡ್ ಹೋಗ್ತಾನೆ. ಎಷ್ಟು ಸಾರಿ ತಕೊಂಡ್ ಹೋಗ್ತಾನೆ? ಸಾವಿರ ಸಾರಿ, ಲಕ್ಷ ಸಾರಿ ಆದ್ರೂ ಸಹ ನೀನ್ ಬಿದ್ದಿದ್ರು ಸಹ ದೇವರು ನಿನ್ನ ತಕೊಂಡ್ ಹೋಗ್ತಾನೆ. ಹಾಗಾಗಿ ದೇವರ ನಂಬು, ದೇವರ ನಂಬು, ದೇವರ ನಂಬಿ ಬದುಕು. ದೇವರು ನಿನಗೆ ಶ್ರೇಷ್ಠ ಜೀವಿತವನ್ನ ಕೊಡ್ಲಿಕ್ಕಿದ್ದಾನೆ, ಇದನ್ನ ಮರಿಲೇಬೇಡ.
ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವ್ರೆ, ಯಾರೆಲ್ಲ ನಿನ್ನ ಮಕ್ಕಳು ಬಿದ್ದಿದ್ದಾರೋ ಅವರ ಜೀವನದಲ್ಲಿ ಅಪ ಆತ್ಮಿಕವಾಗಿ ಬಿದ್ದು ಹೋದವರು, ಯಾರೆಲ್ಲ ಆಶೀರ್ವಾದದಲ್ಲಿ ಬಿದ್ದು ಹೋದವರು, ಯಾರೆಲ್ಲ ಕರ್ತನೆ ಸೇವೆಯಲ್ಲಿ ಬಿದ್ದು ಹೋದವರು, ಯಾರೆಲ್ಲ ಆಸಕ್ತಿಯಲ್ಲಿ ಬಿದ್ದು ಹೋದವರು, ಅವರೆಲ್ಲರ ನೆನಪು ಮಾಡಿಕೋ ಕರ್ತನೆ. ಅವರೆಲ್ಲರ ಮೇಲಿನ ಕೃಪೆ ಇರಿಸಪ್ಪ, ಅವರನ್ನ ಎಬ್ಬಿಸು ಪವಿತ್ರ ಆತ್ಮನೇ. ನೀನಿದ್ದೀಯೆಂಬ ಧೈರ್ಯದೊಂದಿಗೆ ಅವರು ಎದ್ದು ಮತ್ತೆ ನಿಲ್ಲಕ್ಕೆ ಸಹಾಯ ಮಾಡಪ್ಪ. ಅವರ ಬೀಳುವಿಕೆಯಿಂದ ಬಹಳಷ್ಟು ನಷ್ಟಗಳನ್ನು ಅನುಭವಿಸಿರ್ಬೋದು ದೇವ್ರೆ, ಅವರ ಬೀಳುವಿಕೆಯಿಂದ ಬಹಳಷ್ಟು ಅವಮಾನಗಳನ್ನು ಅನುಭವಿಸಿರ್ಬೋದು ದೇವ್ರೆ, ಅವರ ಬೀಳುವಿಕೆಯಿಂದ ಬಹಳ ನಿಂದೆ ಅಪಮಾನಗಳನ್ನ ಅವರು ಅನುಭವಿಸಿರ್ಬೋದು ದೇವ್ರೆ. ಆದ್ರೆ ಕರ್ತನೆ, ನಿನ್ನ ಎತ್ತುವಿಕೆ ಅವರನ್ನ ಸನ್ಮಾನಕ್ಕೆ ನಡೆಸುವಂತದ್ದಾಗಿದೆ, ನಿನ್ನ ಎತ್ತುವಿಕೆ ಉನ್ನತವಾದ ಸ್ಥಾನಕ್ಕೆ ನಡೆಸುವಂತದ್ದಾಗಿದೆ. ಅವರನ್ನ ಆಶೀರ್ವದಿಸಪ್ಪ, ಅವರನ್ನ ಮೇಲೆತ್ತು ಕರ್ತನೆ, ಬಲಪಡಿಸಪ್ಪ. ನಿನ್ನ ಶ್ರೇಷ್ಠ ಕರದಿಂದ ಹೇಗೆ ಐಗುಪ್ತದಲ್ಲಿದ್ದಂಥ ದಾಸತ್ವದಲ್ಲಿದ್ದಂಥ ಇಸ್ರಾಯೇಲರ್ನ ನಿನ್ನ ಬಲವುಳ್ಳ ಕರದಿಂದ ಬಿಡಿಸಿ ತಕೊಂಡ್ ಬಂದು, ಹಾಗೆ ನಿನ್ನ ಜನರನ್ನ ಅವರ ಬೀಳುವಿಕೆಯಿಂದ ಹೊರ ತಕೊಂಡ್ ಬಂದು ಅದ್ಭುತವಾಗಿ ಆಶೀರ್ವದಿಸು ಕರ್ತನೆ. ನೀನು ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್.